ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಅನ್ಬಾಕ್ಸಿಂಗ್ ಕನ್ನಡ ಇವತ್ತೊಂದು ಲಕ್ಕಿ ಸ್ಕೀಮ್ ಬಗ್ಗೆ ಹೇಳ್ತಾ ಇದೆ ಇದಂದ್ರೆ ನಮ್ದೇ ಮೊಬೈಲ್ ಶಾಪ್ ಇದು ಎಲೈಟ್ ಮೊಬೈಲ್ಸ್ ಅಂತ ಹೇಳುವಂತಹ ಒಂದು ಮೊಬೈಲ್ ಶಾಪ್ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕಡಬ ಪೇಟೆಯಲ್ಲಿರುವಂತಹ ಒಂದು ಮೊಬೈಲ್ ಶಾಪ್ ಇದೆ ಸುಮಾರು ಎರಡೂವರೆ ವರ್ಷಗಳಿಂದ ನಾವು ಇಂದು ಒಂದು ಮೊಬೈಲ್ ಶಾಪ್ ಅನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ ಇದರಲ್ಲಿ ಇವತ್ತು ನಾವು ಒಂದು ಹೊಸ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡು ಬಂದಿದ್ದೇವೆ ಅಂದ್ರೆ ಲಕ್ಕಿ ಸ್ಕೀಮ್ ಸ್ಟಾರ್ಟ್ ಮಾಡುವಂಥದ್ದು ಈ ಲಕ್ಕಿ ಸ್ಕೀಮ್ ಅಂತ ಹೇಳಿದ್ರೆ ಇವಾಗ ಬೇರೆ ಬೇರೆ ಹಲವು ದೊಡ್ಡ ದೊಡ್ಡ ಲಕ್ಕಿ ಸ್ಕೀಮ್ ಗಳು ನಡೀತಾ ಇವೆ ಆದರೆ ಅದರಲ್ಲಿ ಅದೆಷ್ಟೋ ಪ್ರೈಸ್ಗಳನ್ನು ಕೊಡ್ತಾರೆ ಅದರಲ್ಲಿ ಬೇಕಾದಂತಹ ಸೆಲೆಕ್ಟೆಡ್ ಐಟಮ್ಸ್ಗಳನ್ನು ಕೊಡ್ತಾರೆ ಬಟ್ ನಮ್ದು ಒಂಥರ ಡಿಫ್ರೆಂಟ್ ಆಗಿ ನಾವು ಥಿಂಕ್ ಮಾಡಿರುವಂಥದ್ದು ಡಿಫ್ ಡಿಫ್ರೆಂಟ್ ಆಗಿ ಪ್ಲಾನ್ ಮಾಡಿರುವಂಥದ್ದು ಅದಕ್ಕೆ ಅದೆಲ್ಲ ಹೇಳ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಮುಂದುವರಿಸಿಕೊಂಡು ಹೋಗೋಣ ಇದೀಗ ನನ್ನ ಕೈಯಲ್ಲಿರುವಂಥದ್ದು ನಮ್ಮ ಇದು ಲಕ್ಕಿ ಸ್ಕೀಮಿಂದ ಒಂದು ಕೂಪನ್ ಆಯಿತಾ ಈ ಒಂದು ಕಾರ್ಡ್ ಇದು ಈ ಕಾರ್ಡನ್ನು ನಾವು ರಿಲೀಸ್ ಮಾಡಿದ್ವಿ ಇವತ್ತು ಈ ಕಾರ್ಡ್ ರಿಲೀಸಲ್ಲಿ ಅದು ಹೇಗಿತ್ತು ಅಂತ ಹೇಳಿದರೆ ಕೆಲವು ಗೆಸ್ಟ್ಗಳು ಬಂದು ನಮ್ಮ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ರು ಆ ಮೊದಲು ನಾವು ಆ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ ಆತ್ಮೀಯರೆ ಎಲ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ನಾ ನಮ್ಮ ಎಲೈಟ್ ಮೊಬೈಲ್ಸ್ ಕಡಬದಲ್ಲಿ ಕಳೆದ ಎರಡೂವರೆ ವರ್ಷಗಳಿಂದ ಇಲ್ಲಿ ಕಾರ್ಯಾಚರಿಸ ಇದೆ ಈ ಒಂದು ನಮ್ಮ ಈ ಒಂದು ಮಳಿಗೆಯಲ್ಲಿ ನಾವು ಹೊಸದಾಗಿ ಒಂದು ಲಕ್ಕಿ ಸ್ಕೀಮ್ ಅಂತ ಹೇಳುವಂಥ ಒಂದು ಹೊಸ ಯೋಜನೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ ಇದರ ಅಂಗವಾಗಿ ಇವತ್ತು ನಮ್ಮ ಏನೋ ಲಕ್ಕಿ ಸ್ಕೀಮ್ದು ಒಂದು ಕಾರ್ಡ್ ಬಿಡುಗಡೆ ಕಾರ್ಯಕ್ರಮ ಇವತ್ತು ನಡೀಲಿಕ್ಕಿದೆ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲಿಕ್ಕೆ ರೆವರೆಂಡ್ ಫಾದರ್ ಪಿ ಕೆ ಅಬ್ರಾಹಂ ನಮ್ಮ ಜೊತೆಗಿದ್ದಾರೆ ಅದರ ಜೊತೆಗೆ ಕಡಬ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ನಾಗರಾಜನ್ ಕೆ ಅವರಿದ್ದಾರೆ ಅದರ ಜೊತೆಗೆ ಜೆ ಸಿ ಕಡಬ ಕದಂಬ ಇದರ ಘಟಕಾಧ್ಯಕ್ಷರಾದಂತಹ ಜಫೀರ್ ಅವರಿದ್ದಾರೆ ಜೊತೆಗೆ ಕ್ಲಸ್ಟರ್ ಸಿ ಆರ್ ಪಿ ಆಗಿರುವಂತಹ ಗೋವಿಂದ ಸರ್ ನಮ್ಮ ಜೊತೆಗಿದ್ದಾರೆ ಅದರ ಜೊತೆಗೆ ರಾಜೇಶ್ ಶೇಖೆ ಅವರು ಕೂಡ ಇದ್ದಾರೆ ವಿವಿಧ ಹಲವರು ನಮ್ಮ ಜೊತೆಗೆ ಇದಕ್ಕಾಗಿ ಸಹಕರಿಸ್ತಿದ್ದು ಈ ಒಂದು ಕಾರ್ಡ್ ಬಿಡುಗಡೆಯನ್ನುಗೊಳಿಸುವಂತೆ ನಾನು ಇವರಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಿದ್ದೇನೆ ಮಿತ್ರ ತಸ್ಲೀಮ್ ಅವರು ಮೊಬೈಲ್ ಮಾರಾಟ ಮತ್ತು ಸೇವೆಯ ಕ್ಷೇತ್ರದಲ್ಲಿ ಕಳೆದ ಹಲವು ಸಮಯದಿಂದ ಕೆಲಸ ಮಾಡ್ತಾ ಇದ್ದಾರೆ ಈಗ ಒಂದು ಹೊಸ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ ವ್ಯಾಪಾರ ಮತ್ತು ವ್ಯವಹಾರ ಅಂತ ಹೇಳಿದರೆ ಹೊಸತನಗಳಿದ್ದರೆ ಮಾತ್ರ ನಾವೇನಾದರೂ ಮಾರ್ಕೆಟಲ್ಲಿ ಇರಲಿಕ್ಕೆ ಸಾಧ್ಯ ಆಗ್ತದೆ ಅದರಿಂದ ಜನರಿಗೆ ಗ್ರಾಹಕರಿಗೆ ಸುಲಭವಾಗಿ ಮೊಬೈಲನ್ನು ಖರೀದಿ ಮಾಡಲಿಕ್ಕೆ ಆಗುವಂತಹ ಒಂದು ವ್ಯವಸ್ಥೆ ಸುಲಭ ಕಂತುಗಳು ಮತ್ತು ಅದೃಷ್ಟದ ಮೇಲೆ ಅವರ ಅದೃಷ್ಟ ಚೀಟಿಯನ್ನು ತೆಗೆಯುವಾಗ ಅವರಿಗೆ ಬಹುಮಾನಗಳು ಬರುವ ಮೂಲಕ ಒಂದು ಲೆಕ್ಕಾಚಾರವನ್ನು ಮಾಡಿಕೊಂಡು ಒಂದು ಅದೃಷ್ಟ ಚೀಟಿಯ ಸ್ಕೀಮ್ನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅದರ ಏನು ಇವತ್ತು ಕಾರ್ಡ್ಗಳಿದೆ ಅದನ್ನು ಬಿಡುಗಡೆ ಮಾಡಲಿಕ್ಕೆ ಅಂತ ಹೇಳಿ ನಾವೆಲ್ಲರೂ ಈ ಒಂದು ಸುಂದರ ಸಂಜೆಯಲ್ಲಿ ಸೇರಿದ್ದೇವೆ ಈ ಒಂದು ಸರಳ ಸುಂದರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ನಮ್ಮ ಧರ್ಮಗುರುಗಳಾಗಿರುವಂಥ ಕೊರೋಪಿಸ್ಕೋಪ ವಂದನೀಯ ಫಾದರ್ ಪಿ ಕೆ ಅಬ್ರಾಮ್ ಅವರಿದ್ದಾರೆ ಅವರು ಈ ಒಂದು ಕಾರ್ಡ್ಗಳನ್ನು ಬಿಡುಗಡೆ ಕೊಡಬೇಕು ಅಂತ ಎಲ್ಲರ ಪರವಾಗಿ ನಾನು ಕೂಡ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇನೆ ಬಿಡುಗಡೆ ಮಾಡಿ ಅವರು ಶುಭ ಹಾರೈಸಬೇಕು ಅಂತ ಎಲ್ಲರಿಗೂ ವಂದನೆಗಳು ನಮ್ಮ ತಸ್ಲಿ ಈ ಕಡಬದಲ್ಲಿ ಮಾತ್ರ ಅಲ್ಲ ಇನ್ನು ಬೇರೆ ಅನೇಕ ಕಡೆ ಜನರಿಗೆ ಪ್ರಯೋಜನವಾಗುವ ರೀತಿಯಲ್ಲಿ ಇಂತಹ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾನೆ ಖಂಡಿತವಾಗಿ ತನ್ನನ್ನು ಪೂರ್ಣವಾಗಿ ಸಮಾಜಕ್ಕೆ ತೊಡಗಿಸಿ ಸಾಮಾನ್ಯ ಜನರಿಗೆ ಹರಕುವಂತಹ ಕಾರ್ಯಕ್ರಮಗಳನ್ನು ಮಾಡಿ ಅವರಿಗೆ ಉಪಕಾರವಾಗುವ ರೀತಿಯಲ್ಲಿ ಪ್ರಯತ್ನಿಸಿದ್ದಾರೆ ನನ್ನ ಸ್ನೇಹಿತರು ಖಂಡಿತವಾಗಿಯೂ ಈ ಲಕ್ಕಿ ಕೂಪನ ಕಾರ್ಯಕ್ರಮ ಇದು ಯಶಸ್ವಿಯಾಗಿ ಅನ್ನೋ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಎಲ್ಲ ರೀತಿಯಲ್ಲಿ ಅವರಿಗೆ ಯಶಸ್ಸು ಕಾಣಲಿ ಎಂದು ದೇವರಲ್ಲಿ ಆರಿಸುತ್ತಾ ಈ ಎಲ್ಲರ ಅನುಮತಿಯೊಂದಿಗೆ ಈ ಲಕ್ಕಿ ಕೂಗು ನಾನು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ ಟೀಚರ್ ಈ ಒಂದು ಕಾರ್ಡನ್ನು ಬಿಡುಗಡೆಗೊಳಿಸಿರುವಂತಹ ಫಾದರ್ ಪಿ ಕೆ ಅಬ್ರಾಹಂ ಪೌರಪ್ಪಿಸಿಕೊಪ್ಪ ಇವರನ್ನು ನಾನು ಇವರಿಗೆ ನಾನು ಧನ್ಯವಾದವನ್ನು ಅರ್ಪಿಸಿದ್ದೇನೆ ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನಮ್ಮ ನನ್ನ ಸ್ನೇಹಿತರು ನನ್ನ ಮಾರ್ಗದರ್ಶಕರು ನಗರ ಜನಕೆ ಅವರು ಜೊತೆಗೆ ಜಫೀರ್ ಅನಂತರ ರಾಜೇಶ್ ಶೇಖಿ ಅವರು ನಮ್ಮ ಜೊತೆಗಿದ್ದಾರೆ ಗೋವಿಂದ್ ಸರ್ ಇದ್ದಾರೆ ನನ್ನ ತಂದೆಯವರು ಇದ್ದಾರೆ ಫಾರೂಕ್ ಪಿಡಿಯ ಫ್ಯಾಷನ್ ಫಾರೂಕ್ ಜರುಗಿದ್ದಾರೆ ಎಲ್ರಿಗೂ ನಾನು ಒಂದು ಕಾರ್ಯಕ್ರಮದಲ್ಲಿ ಕಾರ್ಡ್ ರಿಲೀಸ್ ಆಗಿರುವಂತ ನೋಡಿರುವಂತದ್ದು ಇನ್ನು ನಮ್ಮ ಈ ಕಾರ್ಡ್ ಅಲ್ಲಿ ಅಂದ್ರೆ ಈ ಲಕ್ಕಿ ಕೂಪನ್ ಅಲ್ಲಿ ಏನೆಲ್ಲ ಲಕ್ಕಿ ಕೂಪನ್ ಅಲ್ಲ ಲಕ್ಕಿ ಸ್ಕೀಮ್ ಇದು ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಜನರಿಗೆ ಹೇಗೆ ಇದರಲ್ಲಿ ಸೇರ್ಕೊಳ್ಬಹುದು ಎಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ ನಿಮ್ಗೆ ಯಾರಿಗಾದ್ರೂ ಸೇರ್ಬೇಕು ಅಂತ ಅನಿಸಿದ್ರೆ ಕಾಂಟ್ಯಾಕ್ಟ್ ಆಗ್ಬಹುದು ನಿಮಗೆ ಎಲ್ಲೇ ಇದ್ರು ಕೂಡ ನಾವು ಅಂದ್ರೆ ನಮ್ದು ಕೆಲವೊಂದು ನಾವು ಡಿಫ್ರೆಂಟ್ ಆಗಿ ಇದರಲ್ಲಿ ಪ್ಲಾನ್ ಮಾಡ್ಕೊಂಡು ಬಂದಿದ್ವಿ ನಮ್ದು ಇದು ಮಂತ್ಲಿ ತೌಸಂಡ್ ರುಪೀಸ್ ಕಟ್ಲಿಕ್ಕೆ ಅಂದ್ರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕಟ್ಟಬೇಕು ಒಂದು ಸಾವಿರ ರೂಪಾಯಿ ಹಾಗೆ ಕಟ್ಟಿ ಹನ್ನೆರಡು ತಿಂಗಳು ಇದು ಪ್ಲ್ಯಾನ್ ಇದು ಈ ಹನ್ನೆರಡು ತಿಂಗಳಲ್ಲಿ ನಿಮ್ಗೆ ಯಾವಾಗ ಬೇಕಾದರೂ ಮೊಬೈಲ್ ತಗೋಬಹುದು ಅಂದ್ರೆ ಸ್ಕೀಮ್ ಎಂಡವರೆಗೆ ವೆಯ್ಟ್ ಮಾಡಬೇಕಾಗಿ ಬರುವಂಥ ಅವಶ್ಯಕತೆ ಇಲ್ಲ ನೀವು ಇವಾಗ ಒಂದು ಸಾವಿರ ರೂಪಾಯಿ ಕಟ್ಟಿರ್ತೀರಿ ನಿಮಗೆ ಒಂದು ಸಾವಿರ ರೂಪಾಯಿ ಕಟ್ಟಿದಾಗ ನಿಮಗೆ ಏನಂತ ಹೇಳಿದ್ರೆ ಮಿಡ್ರಲ್ಲಿ ನಿಮ್ಗೆ ಒಂದು ಎರಡನೇ ತಿಂಗಳಾಗ ನಿಮಗೆ ಒಂದು ಮೊಬೈಲ್ ಬೇಕಾಗುತ್ತೆ ಮೊಬೈಲ್ ಬೇಕು ಅಂತ ಹೇಳಿದ್ರೆ ಬರ್ಬೋದು ನಮ್ಮ ಶಾಪಿಗೆ ಬರ್ಬೋದು ಶಾಪಿಗೆ ಬಂದು ರಿಮೈನಿಂಗ್ ಅಮೌಂಟ್ ಏನಿದೆ ರಿಮೇನಿಂಗ್ ಅಮೌಂಟನ್ನು ಡೈರೆಕ್ಟಾಗಿ ಪೇಮೆಂಟ್ ಮಾಡ್ಬೋದು ಅಥವಾ ನಿಮಗೆ ಇ ಎಮ್ ಐ ಮಾಡಿಕೊಡುವಂಥ ಫೆಸಿಲಿಟಿ ಕೂಡ ನಮ್ಮಲ್ಲಿ ಇದೆ ನಾವು ಇ ಎಮ್ ಐ ಕೂಡ ಮಾಡಿಕೊಡ್ತೀವಿ ನಿಮಗೆ ಈಸಿಯಾಗಿ ಅಂದರೆ ನೀವು ಏನಾದರೂ ಸೇರುವಂಥ ಇಚ್ಛೆ ಇದ್ರೆ ನಿಮಗೆ ನೀವು ನಮಗೆ ಹೇಳಿದರೆ ಸಾಕು ಫೋನ್ ಮಾಡಿದರೆ ಸಾಕು ನಾವು ನಿಮಗೆ ಸೆಲೆಕ್ಟೆಡ್ ನಂಬರ್ ಏನಿದೆ ಆ ನಂಬರ್ ನಿಮಗೆ ಕೊಟ್ಟು ನಿಮಗೆ ಆನ್ಲೈನಲ್ಲಿ ಕಳಿಸ್ಕೊಡ್ತೀವಿ ಇದು ನಮ್ದು ಹನ್ನೆರಡು ತಿಂಗಳ ಪ್ಲಾನ್ ಆಯ್ತಾ ಈ ಹನ್ನೆರಡು ತಿಂಗಳಲ್ಲಿ ಸುಮಾರು ನಲವತ್ತೆಂಟು ಬಹುಮಾನ ಅಂತ ಹಾಕಿದ್ದೇವೆ ನಲವತ್ತೆಂಟು ಬಹುಮಾನ ಅಂತ ಹೇಳಿದ್ರೆ ತಿಂಗಳಿಗೆ ಮೈನ್ ಆಗಿ ಇರುವಂತಹ ಒಂದೇ ಡ್ರಾ ಜೊತೆಗೆ ಮೂರು ಆಕರ್ಷಕ ಗಿಫ್ಟ್ ಕೂಡ ಇದೆ ಇದರಲ್ಲಿ ನಮ್ಮ ಪ್ಲಾನ್ ಹೇಗಂತ ಹೇಳಿದ್ರೆ ನಿಮಗೆ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕಟ್ತಾ ಹೋಗ್ಬೇಕು ನಮ್ದು ಫಸ್ಟ್ ಡ್ರಾ ಅಕ್ಟೋಬರ್ ಹತ್ತು ತಾರೀಕಿಗೆ ನಮ್ದು ಇವತ್ತು ಇದರದ್ದು ಕಾರ್ ಕಾರ್ಡ್ ಬಿಡುಗಡೆ ಆಯಿತು ಹಲವು ಸದಸ್ಯರು ಈಗಾಗಲೇ ನೋಂದಾಯಿಸಿಕೊಂಡಿದ್ದಾರೆ ತಮ್ಮ ಹೆಸರನ್ನ ನಮ್ಮ ಈ ಸ್ಕೀಮಲ್ಲಿ ಫಸ್ಟ್ ಬರುವಂತ ಹೇಳಿದ್ರೆ ನಿಮಗೆ ಒಂದು ಸಾವಿರ ರೂಪಾಯಿ ಕಟ್ಟಿದೆ ಅವರಿಗೆ ಸಿಗುವಂತ ಬಹುಮಾನ ಅಂತ ಹೇಳಿದ್ರೆ ಫಸ್ಟ್ ಡ್ರಾದಲ್ಲಿ ಆ ಹೀರೋ ಬ್ರ್ಯಾಂಡಿನ ಎಚ್ ಎಫ್ ಹಂಡ್ರೆಡ್ ಬೈಕ್ ಸಿಗ್ತಾ ಇದೆ ಈ ಎಚ್ ಎಫ್ ಹಂಡ್ರೆಡ್ ಬೈಕ್ ತಗೊಂಡು ಅಂದ್ರೆ ಯಾರಿಗಾದರೂ ಒಬ್ಬರಿಗೆ ಆಯಿತಾ ನಾವು ಓಪನ್ ಡ್ರಾ ಇರುವಂತದ್ದು ನಮ್ದು ಯಾವುದು ಕೂಡ ಇದರಲ್ಲಿ ಏನು ಸೆಟ್ಟಿಂಗ್ ಮಾಡ್ತಾರೆ ಅಂತ ಹಾಗೆ ಅಂತ ಕೆಲವೊಬ್ರು ನೆಗೆಟಿವ್ ಕಮೆಂಟ್ಸ್ ಹಾಕುವವರು ಇರ್ತಾರೆ ನೆಗೆಟಿವ್ ಆಗಿ ಥಿಂಕ್ ಮಾಡೋರು ಇರ್ತಾರೆ ಬಟ್ ನಾವು ಇದನ್ನ ಇದರ ಲಾಭ ಲೆಕ್ಕಾಚಾರ ಲಾಭ ನಷ್ಟ ಎಲ್ಲ ಲೆಕ್ಕಾಚಾರ ಹಾಕೊಂಡೇ ಮಾಡಿರುವಂಥ ಪ್ಲಾನ್ ಆಯ್ತು ಇದು ಕೆಲವರು ಹೇಳ್ತಾರೆ ಇದರಲ್ಲೆಲ್ಲ ಏನೋ ಮೋಸ ಮಾಡಿ ಹೋಗ್ತಾರೆ ಹಾಗೆ ಹೇಗೆ ಅಂತ ಹೇಳುವಂಥದ್ದು ಬಟ್ ನಮಗೆ ಮೋಸ ಮಾಡುವಂತ ಇದು ನನ್ನ ಊರಿದ್ದ ಊರು ನನ್ನ ಊರಲ್ಲಿ ನಾನು ಇರುವಂತದ್ದು ಜೊತೆಗೆ ನಮ್ಮದೇ ಶಾಪ್ ಆಯ್ತು ಇದು ಮೊಬೈಲ್ ಶಾಪ್ ನಾವು ನಮ್ಮ ಮೊಬೈಲ್ ಶಾಪ್ ಅಲ್ಲಿ ನಮ್ಮ ಊರಲ್ಲಿರುವಂಥ ಮೊಬೈಲ್ ಶಾಪ್ ಅಲ್ಲಿ ಈ ಒಂದು ಸ್ಕೀಮ್ ಅನ್ನು ನಡೆಸ್ತಾ ಇರುವಂತದ್ದು ಕಾರಣ ನಮ್ಗೆ ಊರು ಬಿಟ್ಟು ಹೋಗುವಂತ ಏನು ಪರಿಸ್ಥಿತಿ ಬರುದು ನಾವೀಗ ಬೇರೆ ಊರಲ್ಲಿ ಹೋಗಿ ನಿಂತು ಸ್ಕೀಮ್ ಮಾಡೋದಾದ್ರೆ ಹೇಳ್ಬೋದು ನಿಮ್ಗನು ಇವನು ಮೋಸ ಮಾಡಿ ಹೋಗ್ತಾರೆ ಅಂತ ಹೇಳುವಂಥದನ್ನ ಬಟ್ ನಾವು ಆ ರೀತಿ ತಿಂಕೆ ಮಾಡಿಲ್ಲ ಯಾಕಂದ್ರೆ ನಮ್ಗೆ ಏನೋ ನಾವು ಇದು ಇದಕ್ಕಿಂತ ಮೊದಲು ಕೂಡ ನಾವು ಆನ್ಲೈನ್ ಪ್ರೈಸ್ ಸೇಲ್ ಅಂತ ಹೇಳುವಂತಹ ಹಲವು ಆಫರ್ ಹಾಕಿದ್ವಿ ಆ ಸ್ಟೇಟಸ್ ಹಾಕಿದವರಿಗೆ ಗಿಫ್ಟ್ ಕೊಡೋದಾಗಿರ್ಬೋದು ಮುನ್ನೂರಕ್ಕಿಂತ ಮೇಲೆ ಒನ್ ಟೈಮ್ ಒಂದು ದಿನ ಸ್ಟೇಟ್ಮೆಂಟ್ ಇದು ಸ್ಟೇಟಸ್ ಹಾಕಿದವರಿಗೆ ನಾವು ಮುನ್ನೂರಕ್ಕಿಂತ ಹೆಚ್ಚಿನ ಮೆಂಬರ್ಸ್ಗೆ ನಾವು ಇಲ್ಲಿ ಗಿಫ್ಟ್ಗಳನ್ನು ಕೊಟ್ಟಿದ್ದೀವಿ ಆಕರ್ಷಕ ಆಗಿರ್ಬೋದು ಬೇರೆ ಬೇರೆ ಗಿಫ್ಟ್ಗಳನ್ನು ಡ್ರಾ ಮೂಲಕ ತೆಗೆದು ಎಲ್ರಿಗೂ ಕೊಟ್ಟಿದ್ದೀವಿ ಬಂದವರಿಗೆಲ್ಲ ನಾವು ಇದಕ್ಕಿಂತ ಮೊದಲು ಹೇಳಿದಾಗಿ ನಡ್ಕೊಂಡು ಬಂದಿದ್ದೀವಿ ಆಯಿತಾ ಮೊಬೈಲ್ ಶಾಪ್ನ ವಿಚಾರದಲ್ಲಿ ಇವತ್ತು ಕೂಡ ಅದೇ ಹೇಳ್ತಾ ಇರುವಂಥದ್ದು ನಿಮಗೆ ಫಸ್ಟ್ ಡ್ರಾದಲ್ಲಿ ನಿಮಗೆ ಒಂದು ಬೈಕ್ ಇರುತ್ತೆ ಸೆಕೆಂಡ್ ಡ್ರಾದಲ್ಲಿ ಒಪ್ಪೋ ಎ ತ್ರೀ ಪ್ರೊ ಫೈ ಜಿ ಇರುತ್ತೆ ಅಂದರೆ ಎರಡು ಸಾವಿರ ರೂಪಾಯಿ ಕಟ್ಟಿದೆ ಅವರಿಗೆ ಮೂರನೇ ಡ್ರಾದಲ್ಲಿ ಸ್ಯಾಮ್ಸಂಗ್ ಇದು ಎ ಫಿಫ್ಟೀನ್ ಫೈ ಜಿ ಏಟ್ ಜಿ ಬಿ ಒನ್ ಟ್ವೆಂಟಿ ಏಟ್ ಜಿ ಬಿ ಸ್ಟೋರೇಜ್ ಇದು ಮೊಬೈಲ್ ಸಿಗುತ್ತೆ ನಾಲ್ಕನೇ ತಿಂಗಳಲ್ಲಿ ನಿಮಗೆ ವಿವೊ ವೈ ಟು ಹಂಡ್ರೆಡ್ ಫೈ ಜಿ ಏಟ್ ಜಿ ಬಿ ಒನ್ ಟ್ವೆಂಟಿ ಏಟ್ ಜಿ ಬಿ ಸಿಗುತ್ತೆ ಅದೇ ಐದನೇ ತಿಂಗಳಿಗೆ ಬರ್ಬೇಕಂತ ಹೇಳಿದರೆ ರೆಡ್ಮಿ ನೋಟ್ ತರ್ಟೀನ್ ಫೈ ಜಿ ಏಟ್ ಜಿ ಬಿ ಒನ್ ಟ್ವೆಂಟಿ ಏಟ್ ಜಿ ಬಿ ಬರುತ್ತೆ ಮತ್ತೆ ಸಿಕ್ಸ್ತ್ ಅಂದರೆ ಆರನೇ ಕಂತಿನ ಡ್ರಾ ಅಂತ ಹೇಳುವಾಗ ನಿಮಗೆ ಅಂದರೆ ನೀವು ಲೆಕ್ಕಾಚಾರ ಹಾಕೋದಿಷ್ಟೇ ಆರು ತಿಂಗಳಿಗೆ ಆರು ಆರು ಸಾವಿರ ರೂಪಾಯಿ ಕಟ್ಟಿದಾಗ ನಿಮಗೆ ಐಫೋನ್ ತರ್ಟೀನನ್ನು ಮುಂದಾಗಿಸ್ಕೊಳ್ಬೋದು ಯಾರಾದರೂ ಲಕ್ಕಿಷ್ಟು ಪರ್ಸನ್ ಯಾರಿದ್ದಾರೆ ಅವರಿಗೆ ಇನ್ನು ಏಳನೇ ತಿಂಗಳಿಗೆ ಬರ್ಬೇಕಂತ ಹೇಳಿದ್ರೆ ಸ್ಯಾಮ್ಸಂಗ್ನವರ ಎ ತರ್ಟಿ ಫೈವ್ ಫೈ ಜಿ ಒನ್ ಟ್ವೆಂಟಿ ಏಯ್ಟ್ ಜಿ ಬಿ ಸ್ಟೋರೇಜ್ ಇದೆ ಏಯ್ಟ್ ಜಿ ಬಿ ಒನ್ ಟ್ವೆಂಟಿ ಏಯ್ಟ್ ಜಿ ಬಿ ಸ್ಟೋರೇಜ್ ಇದು ಮೊಬೈಲ್ ಸಿಗುತ್ತೆ ಇನ್ನು ಎಂಟನೇ ತಿಂಗಳಿಗೆ ಬರ್ಬೇಕಂತ ಹೇಳಿದರೆ ರಿಯಲ್ಮಿ ಟ್ವೆಲ್ ಪ್ರೊ ಫೈ ಜಿ ಏಟ್ ಜಿ ಬಿ ಒನ್ ಟ್ವಂಡ್ರೆ ಜಿ ಬಿನೇ ಸಿಗುತ್ತೆ ಒಂಬತ್ತನೇ ತಿಂಗಳಿಗೆ ಸ್ಯಾಮ್ಸಂಗ್ನವ್ರದ್ದು ಎ ಫಿಫ್ಟಿ ಫೈವ್ ಫೈ ಜಿ ಆಯಿತಾ ಏಟ್ ಜಿ ಬಿ ಒನ್ ಟ್ವೆಂಡ್ ಏಟ್ ಜಿ ಸಿಗುತ್ತೆ ಹತ್ತನೇ ತಿಂಗಳು ಹತ್ತು ಸಾವಿರ ಕಟ್ಟಿದವರಿಗೆ ಸಿಗುವಂತಹ ಒಂದು ಇದು ಅಂದರೆ ಯಾರಿಗಾದರೂ ಒಬ್ಬರಿಗೆ ಅದರಲ್ಲಿ ಎಸ್ ಟ್ವೆಂಟಿ ತ್ರೀ ಎಫ್ ಇ ಏಟ್ ಜಿ ಬಿ ಒನ್ ಟ್ವೆಂಟ್ರಿ ಏಟ್ ಜಿ ಬಿ ಸಿಗುತ್ತೆ ಇನ್ನು ಹನ್ನೊಂದನೇ ತಿಂಗಳಿಗೆ ಬರಬೇಕು ಅಂತ ಹೇಳಿದರೆ ಎಂಟು ಗ್ರಾಮ್ ಅಂದರೆ ಒಂದು ಪವನ್ ಚಿನ್ನ ಚಿನ್ನದ ಕಾಯಿನ್ ಸಿಗುತ್ತೆ ಹನ್ನೆರಡನೇ ತಿಂಗಳಿಗೆ ಬರ್ಬೇಕಂತ ಅಂದರೆ ಕೊನೆಯ ಡ್ರಾ ಆಯ್ತು ಇದು ಈ ನಮ್ಮ ಈ ಒಂದು ಸೀಸನ್ ಅಲ್ಲಿ ಕೊನೆಯ ಡ್ರಾ ಇದು ಈ ಡ್ರಾದಲ್ಲಿ ನಿಮ್ಗೆ ಸಿಗುವಂಥದ್ದು ಟಿ ವಿ ಎಸ್ ನವರ ಜುಪಿಟರ್ ವಾಹನ ಈ ಟಿ ವಿ ಎಸ್ ಜುಪಿಟರ್ ಟೋಟಲ್ ಹನ್ನೆರಡು ಪ್ರೈಸ್ಗಳಿವೆ ಜೊತೆಗೆ ಐದು ಪ್ರತಿ ತಿಂಗಳ ಹತ್ತು ತಾರೀಕಿಗೆ ಇದು ನಮ್ದು ಡ್ರಾ ಆಗುವಂಥದ್ದು ಈ ಡ್ರಾವನ್ನು ಹೇಗೆ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಯಾರಾದರೂ ಗೆಸ್ಟ್ಗಳು ಗೆಸ್ಟ್ ಒಂದ ಗೆಸ್ಟ್ಗಳು ಇರ್ಬೋದು ಅಲ್ಲ ಅಂದ್ರೆ ಅಲ್ಲಿ ಆಡಿಯನ್ಸ್ ಯಾರು ಇರ್ತಾರೆ ಅವರಿಂದನೇ ಡ್ರಾ ತೆಗೆಸುವಂಥದ್ದು ಅದರಲ್ಲಿ ನೇರವಾಗಿ ಲೈವ್ ಯೂಟ್ಯೂಬ್ ಲೈವ್ ಇರುತ್ತೆ ಇದರಲ್ಲಿ ನ್ಯೂಸ್ ಕಡಬ ಚಾನಲಲ್ಲಿ ನ್ಯೂಸ್ ಕಡುವ ಚಾನಲಲ್ಲಿ ನಿಮಗೆ ಲೈವ್ ಇರುತ್ತೆ ಏನು ಕಾರ್ಯ ಡ್ರಾ ಆಗುತ್ತೆ ಆ ಡ್ರಾಕ್ಕಿಂತ ಮೊದಲೇ ಸಿಸ್ಟಮೆಟಿಕ್ ಆಗಿ ನಾವು ಮಾಡುವಂಥದ್ದು ಇದರಲ್ಲಿ ಯಾವುದೇ ಮುಚ್ಚುಮರ ಇಲ್ಲ ಯಾವುದೇ ಮೋಸ ಇಲ್ಲ ನಿಮಗೆ ಯಾವ ರೀತಿ ಮಾಡ್ಬೋದು ಅಂತ ಹೇಳುವಂಥದ್ದನ್ನು ನಾವು ಇದರಲ್ಲಿ ಕ್ಲಿಯರಾಗಿ ಎಲ್ಲ ಹೇಳಿದ್ದೀನಿ ಇದರಲ್ಲಿ ಇನ್ನೂ ಒಂದು ನಾವು ಏನು ಅಂತ ಹೇಳಿದರೆ ನಿಮಗೆ ಹನ್ನೆರಡು ಸಾವಿರ ಕಟ್ಟಿ ಏನು ಸಿಗದವರಿಗೆ ಏನು ಬಹುಮಾನ ಅಂತ ಹೇಳುವಂಥ ಕೆಲವರದ್ದು ಇದಿರುತ್ತೆ ಪ್ರಶ್ನೆ ಇರುತ್ತೆ ಹೌದು ನಿಮಗೆ ಆನ್ಲೈನ್ ಪ್ರೈಸಲ್ಲಿ ஆன்லன் பிரைஸு பன்னெரோடு சாயிர ரூபாய் ஏன் ஐட்டம் அவத்து மொபைல் யாதி ப்ராண்டி மொபைல் ஆ மொபைல் நான் கொடுத்து கலவொந்துசல நம்மளே மொபைல் ரெடி இறத்து கலவொந்துசல ரெடி இரோதில்லை யாக்கே இவங்க கலவரு வந்து ஹேத்தார் நமக்கு இன்ஃபினிஸ் பூக்கு அந்த பட் நான் அதெல்லாம் நோட எஸ்ஸு பிரொவைட் ஆகி நான் ரெடி இரோதில்லை நான் நார்மலாகி சாம்சங் இது விவோ ஒப்போ ரியல்மி ரெட்மி ஐஃபோன் ஒன் ப்ளஸ் ಈ ರೀತಿಯ ಎಲ್ಲ ಬ್ರ್ಯಾಂಡ್ ಗಳನ್ನ ನಾವು ಇದು ಮಾಡ್ತೀವಿ ಅಂದ್ರೆ ಕೆಲವೊಂದು ಆನ್ಲೈನ್ ಅಲ್ಲಿರುವಂಥ ಕೆಲವೊಂದು ಬ್ರ್ಯಾಂಡ್ ಗಳನ್ನು ಕೆಲವರು ಇರ್ತಾರೆ ಅಂತ ಇದನ್ನು ನಾವು ಮೊಬೈಲ್ ತರಿಸ್ಕೊಡ್ಬೋದು ಏನು ಪ್ರಾಬ್ಲಮ್ ಇಲ್ಲ ಬಟ್ ನಾಳೆ ಏನಾದರೂ ಸಮಸ್ಯೆ ಅಂತ ಹೇಳಿದ್ರೆ ನಮಗೆ ಸಪೋರ್ಟ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಬಟ್ ಮಿಕ್ಕಿದ ಯಾವುದೇ ಬ್ರ್ಯಾಂಡ್ ಆದರೂ ನಾವೇ ಸಪೋರ್ಟ್ ಮಾಡ್ತೀವಿ ಸರ್ವಿಸ್ಗೆ ಏನಾದ್ರು ಬರಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ತಗೊಂಡು ಬಂದು ಕೊಟ್ಟರು ನಾವು ಇದನ್ನು ಸರ್ವಿಸ್ ಕಳಿಸ್ಕೊಂಡು ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಯಾಕಂದ್ರೆ ಇವತ್ತು ಕೂಡ ಮಾಡ್ತಾ ಇರುವಂತಹದನ್ನ ನಾವು ಅದರಲ್ಲಿ ಕೂಡ ನಿಮಗೆ ಜನರಿಗೆ ರೀಚ್ ಆಗಿವು ಮ್ಯಾಕ್ಸಿಮಮ್ ಜನರಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಸರ್ವಿಸ್ ಕೊಡ್ಲಿಕ್ಕೆ ನಾವು ಮ್ಯಾಕ್ಸಿಮಮ್ ಸಿದ್ಧರಾಗಿದ್ದೀವಿ ಕೆಲವೊಂದ್ಸಲ ಆ ಕಡೆ ಕಡೆ ಆಗುವಂತ ಚಾನ್ಸಸ್ ಇರುತ್ತೆ ಅದನ್ನ ನಮ್ಮಿಂದ ನಮ್ಮ ಸೈಡಿಂದ ಏಳು ತಪ್ಪು ಬರದ ಹಾಗೆ ಲೋಪ ಬಾರದ ಹಾಗೆ ನಾವು ನಡ್ಕೊಳ್ತೀವಿ ಅಂತ ಹೇಳುವಂತ ಒಂದು ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಇನ್ನು ನಮ್ಮ ಈ ಒಂದು ಸ್ಕೀಮಲ್ಲಿ ಒಂದು ಸಾವಿರ ರೂಪಾಯಿ ಕಟ್ಟಿ ಇಲ್ಲಾಂದ್ರೆ ಎರಡು ಸಾವಿರ ರೂಪಾಯಿ ಕಟ್ಟಿ ಕೂಡ ನಿಮಗೆ ಮೊಬೈಲ್ ಬೇಕು ಅಂತ ಹೇಳಿದ್ರೆ ನಾವು ಕೊನೆಯವರೆಗೆ ನೀವು ವೆಯ್ಟ್ ಮಾಡ್ಬೇಕು ಅಂತ ನಾವು ಹೇಳ್ತಾ ಇಲ್ಲ ಉಳಿದ ಸ್ಕೀಮಲ್ಲೆಲ್ಲ ನಿಮ್ಗೆ ಹನ್ನೆರಡು ತಿಂಗಳವರೆಗೆ ವೆಯ್ಟ್ ಮಾಡಲೇಬೇಕು ಮಿಡ್ಲಿಗೆ ತೆಗೆಯುವಂಥ ಆಪ್ಷನ್ ಕೊಡೋದು ತುಂಬಾ ಕಡಿಮೆ ಅಂತ ಸ್ಕೀಮ್ ಇದೆ ಇಲ್ಲ ಅಂತಲ್ಲ ಇದೆ ಅದು ಕಡಿಮೆ ಬಟ್ ನಮ್ಮ ಇದರಲ್ಲಿ ನೀವು ಒಂದು ಸಾವಿರ ಕಟ್ಟಿರೋಣ ಎರಡು ಸಾವಿರ ಕಟ್ಟಿರೋಣ ನಿಮ್ಗೆ ಯಾವಾಗ ಬೇಕಾದರೂ ಮೊಬೈಲ್ ಅನ್ನು ನಿಮಗೆ ಕೊನೆಯವರೆಗೆ ವೇಟ್ ಮಾಡುವಂಥ ಅವಶ್ಯಕತೆ ಬರೋದೇ ಇಲ್ಲ ಆಯಿತಾ ನಿಮಗೆ ಬಂದು ನಾವು ಇ ಎಮ್ ಐ ಫೆಸಿಲಿಟಿ ಇದೆ ನಮ್ಮಲ್ಲಿ ನಾವು ಇ ಎಮ್ ಐ ಮಾಡ್ಕೊಡ್ತೀವಿ ಸ್ಕೀಮಿಂದ ಸ್ಕೀಮನ್ನು ಕ್ಲೋಸ್ ಮಾಡಿ ನಾವು ಇ ಎಮ್ ಐ ಮಾಡ್ಕೊಂಡು ನಿಮಗೆ ಮೊಬೈಲ್ ಕೊಟ್ಟಿರ್ತೀವಿ ನಮ್ಮ ಟಾರ್ಗೆಟ್ ಇರುವಂಥದ್ದು ಟೋಟಲ್ ಆಗಿ ಇಷ್ಟು ಮೆಂಬರ್ಸ್ ಇಷ್ಟು ಮೊಬೈಲ್ಸ್ ಸೇಲ್ಸ್ ಇರುವಂಥದ್ದು ಮಾತ್ರ ಇದು ಜನರಿಗೊಂದು ಉಪಯೋಗ ಆಗುವಂತಹ ವಿಚಾರದಲ್ಲಿ ಈ ಒಂದು ಸ್ಕೀಮನ್ನು ಇಟ್ಟಿರುವಂಥದ್ದು ಒಂದು ಪ್ರೈಸ್ ಗಳನ್ನ ಇಟ್ಟಿರುವಂಥದ್ದು ಇದರಲ್ಲಿ ಬೈಕ್ ಇದೆ ಹೀರೋ ಎಚ್ ಎಫ್ ಹಂಡ್ರೆಡ್ ಬೈಕ್ ಇದೆ ಟಿ ವಿ ಎಸ್ ಜುಪಿಟರ್ ಇದೆ ಒಂದು ಅಂದರೆ ಒಂದು ಪವನ್ ಎಂಟು ಗ್ರಾಮ್ ಚಿನ್ನ ಇದೆ ಚಿನ್ನದ ಕಾಯಿನ್ ಇದೆ ಜೊತೆಗೆ ಇನ್ನು ಐಫೋನ್ ತರ್ಟೀನ್ ಇದೆ ಇದ್ದು ಮೂರು ಮೊಬೈಲ್ಗಳಿವೆ ಎಲ್ಲ ಬ್ರ್ಯಾಂಡಿದ್ದು ಮೊಬೈಲ್ಗಳಿವೆ ಹೀಗೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿರುವಂಥದ್ದು ನಿಮ್ಗೆ ಏನಾದ್ರು ಈ ಸ್ಕೀಮ್ಗೆ ಜಾಯಿನ್ ಆಗಬೇಕು ಅಂತ ಹೇಳಿದ್ರೆ ಆ ರೀತಿ ಏನಾದರೂ ಅನಿಸಿದ್ರೆ ನಿಮ್ಗೆ ಎಲ್ಲಿ ಕೂತು ಕೂಡ ಇದಕ್ಕೆ ಜಾಯ್ನ್ ಆಗ್ಬಹುದು ಶಾಪಿಗೆ ಬರ್ಬೇಕಂತ ಏನಿಲ್ಲ ನಿಮ್ಗೆ ದೂರದಲ್ಲಿ ಬೇಕಾದ್ರೂ ಜಾಯ್ನ್ ಆಗ್ಬಹುದು ಎಲ್ಲಿಂದ ಜಾಯ್ನ್ ಆಗುವವರೆಗೂ ನಮ್ದು ಫುಲ್ ಸಪೋರ್ಟ್ ಇರುತ್ತೆ ಯಾಕಂದ್ರೆ ನಾವು ಇದರಲ್ಲಿ ಡ್ರಾ ಕೂಡ ಹಾಗೆ ನಾವು ಜಸ್ಟ್ ವಿಡಿಯೋ ಮಾಡಿ ಹಾಕುವಂಥದ್ದೆಲ್ಲ ಲೈವ್ ಕೊಟ್ಟಿರ್ತೀವಿ ಡ್ರಾನ ನ್ಯೂಸ್ ಕಡಬ ಚಾನಲಲ್ಲಿ ಲೈವ್ ಆಗಿ ಕೊಟ್ಟಿರ್ತೀವಿ ಈ ಲೈವಲ್ಲಿ ನಮಗೆ ಹೇಗಿರುತ್ತೆ ಅಂತ ಹೇಳಿದರೆ ನಿಮಗೆ ದೂರದಲ್ಲಿ ಕೂತು ಕೂಡ ನಮ್ಮ ಲೈವನ್ನು ನೋಡಿಕೊಂಡು ನಿಮ್ಗೆ ಏನಾದರೂ ಡ್ರಾ ಅಂತ ಅಲ್ಲಿ ಬಂದರೆ ನೀವು ಊರು ನಮ್ಮ ಇಲ್ಲಿಗೆ ಬಂದು ತೊಗೊಳ್ಬೋದು ಬೈಕೆಲ್ಲ ಬಂದರೆ ಇಲ್ಲಿಗೆ ಬಂದು ತೊಗೊಬೋದು ಹೋಗ್ಬೋದು ಇಲ್ಲ ನನ್ನ ಮೊಬೈಲ್ ಬೇಕಂದರೆ ಇಲ್ಲಿಂದ ನಾವು ಪಾರ್ಸಲ್ ಮಾಡಿ ಕಳ್ಸಿ ಅಂತ ಎಲ್ಲ ಫೆಸಿಲಿಟಿ ಕೂಡ ನಮ್ಮಲ್ಲಿ ಇದೆ ನಿಮಗೆ ಅದೇನೂ ಪ್ರಾಬ್ಲಮ್ ಇಲ್ಲ ಯಾರಾದರೂ ಸೇರ್ಲಿಕ್ಕೆ ಇಚ್ಛೆ ಇದ್ದರೆ ಕೆಳಗೆ ಕಾಣುವಂಥ ಎರಡು ಬರಣ ಬೇಕಾದ್ರೂ ಕಾಂಟ್ಯಾಕ್ಟ್ ಆಗ್ಬೋದು ನಿಮಗೆ ಕಟ್ಟಿದ ದುಡ್ಡು ಎಲ್ಲಿಗೂ ಹೋಗಲ್ಲ ನೀವು ಹನ್ನೆರಡು ಸಾವಿರ ರೂಪಾಯಿ ಏನು ವ್ಯಾಲ್ಯೂ ಕಟ್ಟಿ ಅಮೌಂಟ್ ಕಟ್ಟಿರ್ತೀರಿ ಆ ಹನ್ನೆರಡು ಸಾವಿರ ರೂಪಾಯಿಗೆ ನಿಮಗೆ ಆರಾಮವಾಗಿ ಅದೇ ವ್ಯಾಲ್ಯೂದು ಮೊಬೈಲ್ ತಗೋಲಿಕ್ಕೆ ಆಪ್ಷನ್ ಇದೆ ಕೊನೆಯವರೆಗೆ ಮಿಡ್ಲಲ್ಲಿ ಇರಬೇಕಾದ್ರೆ ತಗೋಬೋದು ರಿಮೈನಿಂಗ್ ಅಮೌಂಟ್ ಏನಿದೆ ಆ ರಿಮೈನಿಂಗ್ ಅಮೌಂಟ್ ನಮಗೆ ಕಳ್ಸಿ ಕೊಟ್ಟರೆ ಏನು ಆನ್ಲೈನ್ ಪ್ರೈಸ್ ಇರುತ್ತೆ ಅದೇ ಸೇಮ್ ಪ್ರೈಸ್ಗೆ ನಾವು ಮೊಬೈಲನ್ನು ನಿಮಗೆ ಪ್ರೊವೈಡ್ ಮಾಡ್ತೀವಿ ಜೊತೆಗೆ ಸ್ಕ್ರೀನ್ ಗಾರ್ಡ್ ಕವರನ್ನು ಹಾಕಿ ಕಳ್ಸಿ ಕೊಟ್ಟಿರ್ತೀವಿ ನಿಮಗೆ ಆನ್ಲೈನ್ಗಿಂತ ಇದೆಷ್ಟು ಬೆಟರ್ ಆಗಿರುತ್ತೆ ನಿಮ್ಗೆ ಲಕ್ ಚೆನ್ನಾಗಿದ್ರೆ ನಿಮಗೆ ಮಿಡ್ಲಲ್ಲೇ ಏನಾದರೂ ಪ್ರೈಸಸ್ ಕೂಡ ಸಿಗ್ಬೋದು ಒಂದು ಸಾವಿರ ರೂಪಾಯಿ ಕಟ್ಟಿ ಒಂದು ಬೈಕ್ ಸಿಕ್ಕಿದ್ರೆ ಅದು ಒಂದು ಲಾಭನಲ್ವಾ ಇನ್ನು ಒಂದು ಸಾವಿರ ರೂಪಾಯಿ ಕಟ್ಟಿ ಇಪ್ಪತ್ತು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಒಂದು ಮೊಬೈಲ್ ಸಿಕ್ಕಿದ್ರೆ ಅದು ಲಾಭ ಅಲ್ವಾ ಒಂದು ಸಾವಿರ ರೂಪಾಯಿ ಒಂದು ಐದು ಸಾವಿರ ರೂಪಾಯಿ ಆಗೋಗ ಇಲ್ಲ ಅಂದರೆ ಒಂದು ಆರು ಸಾವಿರ ರೂಪಾಯಿ ಆಗೋ ಒಂದು ಐವತ್ತು ಸಾವಿರ ರೂಪಾಯಿ ಮೇಲಿದ್ದು ಒಂದು ಮೊಬೈಲ್ ಸಿಕ್ಕಿದ್ರೆ ಅದು ಲಾಭ ಅಲ್ವಾ ಇದೆಲ್ಲ ಲೆಕ್ಕ ಹಾಕೊಂಡು ಏನಾದರೂ ನೀವು ಒಂದು ಪ್ಲಾನ್ ಇದ್ದರೆ ಕೆಳಗೆ ಕಾಣುವಂಥ ನಂಬರನ್ನು ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಈ ನಮ್ಮ ಈ ಒಂದು ಸ್ಕೀಮ್ನ ಬಗ್ಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ